Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ಚಿಟ್ಟೆಯನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಚಿಟ್ಟೆಗಳ ಕನಸು ಅಂದರೆ ಉತ್ತಮ ಮತ್ತು ಧನಾತ್ಮಕ ಕನಸು ಅಂತಾನೆ ಹೇಳ್ಬೋದು. ಅದೃಷ್ಟ ಮತ್ತು ಸಂತೋಷದ ಬದಲಾವಣೆ ಅಂತ ಅರ್ಥ. ಕನಸು ಅಂದರೆ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ನೀವು ನಿರೀಕ್ಷಿಸಬಹುದು. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಚಿಟ್ಟೆಯನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ನಿಮ್ಮ ಸುತ್ತಲೂ ಹಾರುವ ಚಿಟ್ಟೆಗಳ ಕನಸು ಹೊಸ ಸಂಬಂಧ ಮತ್ತು ಸಂತೋಷದ ಸಂದರ್ಭಗಳ ಸಂಕೇತವಾಗಿರುತ್ತೆ. ಇನ್ನು ನೀವು ಪ್ರೀತಿಸುವ ಜನರಿಂದ ನೀವು ಸುತ್ತುವರೆದಿರುತ್ತೀರಾ ಅಂತ ಅರ್ಥ. ಎರಡನೆಯದಾಗಿ, ಒಂದೇ ಚಿಟ್ಟೆಯ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದು ಯಶಸ್ಸು ಮತ್ತು ಬಯಕೆ ನೆರವೇರಿಕೆಯೊಂದಿಗೆ ಸಂಬಂಧವನ್ನ ಹೊಂದಿರುತ್ತೆ. ಇನ್ನು ಇದರರ್ಥ ಏಕಾಂಗಿ ಪ್ರಯಾಣ. ಮೂರನೆಯದಾಗಿ, ಒಂದೇ ಬಣ್ಣದ ಚಿಟ್ಟೆಯ ಬಗ್ಗೆ ಕನಸು ಅಂದ್ರೆ ಅದು ಬೇಸರ ಅಥವಾ ನಿಶ್ಚಲ ಜೀವನ ಶೈಲಿಯ ಸಂಕೇತವಾಗಿರುತ್ತೆ. ಇನ್ನು ಜೀವನದಲ್ಲಿ ಯಾವುದೇ ರೀತಿಯ ದೊಡ್ಡ ಬದಲಾವಣೆಗಳು ಆಗುವುದಿಲ್ಲ ಅಂತ ಅರ್ಥ. ಇನ್ನು ಯಾರಾದರೂ ನಿಮಗೆ ಸಹಾಯ ಮಾಡುವ ಬಗ್ಗೆ ನೀವು ನಿರೀಕ್ಷೆಯನ್ನ ಕಡಿಮೆ ಮಾಡಬೇಕು ಅಂತ ಅರ್ಥ. ಐದನೆಯದಾಗಿ, ಕಪ್ಪು ಬಣ್ಣದ ಚಿಟ್ಟೆಯ ಬಗ್ಗೆ ಕನಸು. ಇನ್ನು ಕಪ್ಪು ಬಣ್ಣದ ಚಿಟ್ಟೆಯ ಬಗ್ಗೆ ಕನಸು ಅಂದ್ರೆ ಇದು ಪ್ರಯಾಣದೊಂದಿಗೆ ಸಂಬಂಧವನ್ನ ಹೊಂದಿರುತ್ತೆ. ಇನ್ನು ಕಪ್ಪು ಬಣ್ಣದ ಚಿಟ್ಟೆಯನ್ನ ಅಪಶಕುನ ಅಥವಾ ಕೆಟ್ಟ ಶಕುನ ಅಂತ ಕೂಡ ಪರಿಗಣಿಸಲಾಗುತ್ತೆ. ಅಂದ್ರೆ ಇದು ಸಾವಿನ ಭೀತಿಯನ್ನ ಕೂಡ ಸೂಚಿಸ್ತಾ ಇರ್ಬೋದು. ಅಂದ್ರೆ ಕೆಲವು ಸಂಸ್ಕೃತಿಗಳಲ್ಲಿ ಇದನ್ನ ಸಾವಿನೊಂದಿಗೆ ಸಂಬಂಧ ಪಟ್ಟು ಹೇಳ್ತಾರೆ. ಆದ್ರೆ ಕಪ್ಪು ಬಣ್ಣದ ಚಿಟ್ಟೆಯ ಬಗ್ಗೆ ಕನಸು ಅಂದ್ರೆ ಇದು ಪ್ರಯಾಣದೊಂದಿಗೆ ಸಂಬಂಧವನ್ನ ಹೊಂದಿರುತ್ತೆ. ಇನ್ನು ಫ್ರೆಂಡ್ಸ್, ನಾನೊಂದು ಕುಕಿಂಗ್ ಡೈರಿ ಅಂತ ಅಡಿಗೆ ಚಾನಲನ್ನು ಮಾಡಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ, ಅಂದರೆ ನಿಮಗೆ ಆಸಕ್ತಿ ಇದ್ದರೆ ಆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ನೋಡಿ, ಒಮ್ಮೆ ಚೆಕ್ ಮಾಡಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಯಾವ ಅಡಿಗೆ ಅಂದರೆ ನಾವು ಕರ್ನಾಟಕದವರಲ್ಲ, ನಾವು ಮೂಲತಃ ಕೇರಳದವರು. ಸೊ ಕಾಸರಗೋಡಿನ ಶೈಲಿಯ ಪಾಕವಿಧಾನ, ಹಾಗೆಯೇ ಸ್ವಲ್ಪ ದಕ್ಷಿಣ ಕನ್ನಡದ ಪಾಕಪದ್ಧತಿ ಮತ್ತು ಸ್ವಲ್ಪ ಕರ್ನಾಟಕದ, ಈಗ ಬ್ಯಾಂಗ್ಳೂರಲ್ಲಿ ಇರುವುದರಿಂದ ಸ್ವಲ್ಪ ಕನ್ನಡ ಮಿಕ್ಸ್ ಮಾಡಿ, ಅಂದರೆ ಎಲ್ಲ ಥರದ ಅಡುಗೆಯನ್ನು ಕೂಡ ನಾವಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀವಿ, ಅಂದರೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.